ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಾ ಪಂಚಾಯತ್ ಕಾರ್ಯಾಲಯದ ಸಭಾಭವನದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬಾಗಲಕೋಟೆ ಹಾಗೂ ತಾಲೂಕಾ ಕಾನೂನು ಸೇವಾ ಸಮಿತಿ ಜಮಖಂಡಿ, ನ್ಯಾಯವಾದಿಗಳ ಸಂಘ ಜಮಖಂಡಿ, ತಾಲೂಕಾ ಪಂಚಾಯತ್ ಜಮಖಂಡಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಆಶ್ರಯದಲ್ಲಿ ತಂದೆ ತಾಯಿಯರ ಮತ್ತು ಹಿರಿಯರ ನಾಗರಿಕರ ಪಾಲನೆ ಪೋಷಣೆ ಮತ್ತು ಕಲ್ಯಾಣ ಅಧಿನಿಯಮ ಎರಡು ಸಾವಿರದ ಏಳರ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ತಾಲೂಕಾ ಕಾನೂನು ಸೇವಾ ಸಮಿತಿ ಅಧ್ಯಕ್ಷ ಮತ್ತು ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶ ರಾಜಶೇಖರ್ ಹರಸೂರ್, ತಾಲೂಕಾ ಕಾನೂನು ಸೇವಾ ಸಮಿತಿ ಸದಸ್ಯ ಕಾರ್ಯದರ್ಶಿ ಹಾಗೂ ಪ್ರಧಾನ ಸಿವಿಲ್ ನ್ಯಾಯಾಧೀಶ ಅರ್ಷದ್ ಅನ್ಸಾರಿ, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸಚಿನ್ ಮಾಚಕ್ನೂರ್, ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ಶೆಟ್ಟರ್ ದಾನಮ್ಮ ಅಥಣಿ, ನ್ಯಾಯವಾದಿ ಲಕ್ಷ್ಮೀ ಸೌದಿ ಸೇರಿದಂತೆ ವೇದಿಕೆ ಮೇಲೆ ಗಣ್ಯರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ನ್ಯಾಯಾಧೀಶ ರಾಜಶೇಖರ್ ಹರಸೂರು, ಅರ್ಷದ್ ಅನ್ಸಾರಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ನ್ಯಾಯವಾದಿ ಲಕ್ಷ್ಮೀ ಸೌದಿ ಉಪನ್ಯಾಸ ನೀಡಿ ಮಾತನಾಡಿದರು. ಗುರು ಮಠಪತಿಯವರು ಕಾರ್ಯಕ್ರಮವನ್ನು ನಿರೂಪಿಸಿ ವಂದನಾರ್ಪಣೆ ಮಾಡಿದರು.
ಸೊ ಒಂದು ಒಬ್ಬ ವ್ಯಕ್ತಿ ತನ್ನ ಜೀವನವನ್ನು ಸುಗಮವಾಗಿ ನಡ್ಸ್ಕೊಂಡು ಹೋಗ್ಬೇಕಂತಂದ್ರೆ, ಆ, ಸುಂದರವಾಗಿ ನಡ್ಸ್ಕೊಂಡು ಹೋಗ್ಬೇಕಂತಂದ್ರೆ ಕಾನೂನಿನ ಅರಿವನ್ನು ಇಟ್ಕೊಳ್ಳೋದು ತುಂಬಾ ಅವಶ್ಯಕ. ಸೊ ಆ ನಿಟ್ಟಿನಲ್ಲಿ ನಮ್ಮ ಆ, ಸರ್ಕಾರ ಆ, ಒಂದು ಲೀಗಲ್ ಸರ್ವಿಸ್ ಅಥಾರಿಟೀಸ್ ಆಕ್ಟ್ ಅಂತ, ಅಂದ್ರೆ ಕಾನೂನು ಪ್ರಾ- ಕಾನೂನು ಸೇವೆಗಳ ಪ್ರಾಧಿಕಾರ ಕಾಯ್ದೆ ಅಂತ ಒಂದು ಜಾರಿಗೆ ತಂದಿದೆ. ಸೊ ಆ ಕಾಯ್ದೆಯ ಮುಖ್ಯ ಉದ್ದೇಶ ಅಂತಂದ್ರೆ ಕಾನೂನಿನ ಅರಿವನ್ನು ಕೊಡುವಂಥದ್ದು ಮತ್ತು ನೆರವನ್ನ ಕೊಡುವಂಥದ್ದು. ಸೊ ಅರಿವು ಅಂತಂದ್ರೆ ಈ ತರ ನಾವು ಕಾರ್ಯಕ್ರಮ ಕಾರ್ಯಕ್ರಮಗಳನ್ನ ಆಯೋಜಿಸ್ಕೊಂಡು ಬರ್ತೇವೆ. ಸೊ ಎಲ್ಲರಿಗೂ ಲೀಗಲ್ ಲಿಟ್ರಸಿ ಅಂತ ಒಂದು ಇದರಲ್ಲಿ ಪ್ರೊವೈಡ್ ಮಾಡ್ತೇವೆ ಎಲ್ಲರಿಗೂ. ಸೊ ಯಾಕೆ ಕಾನೂನಿನ ಅರಿವು ಅವಶ್ಯಕ ಅಂತಂದ್ರೆ, ಒಬ್ಬ ವ್ಯಕ್ತಿ ತನ್ನ ಹುಟ್ಟಿನಿಂದ ಸಾವಿನವರೆಗೂ ಬಹಳಷ್ಟು ಕಾನೂನುಗಳ ಅವಶ್ಯಕತೆ ಅವನಿಗೆ ಬೀಳುತ್ತೆ. ಉದಾಹರಣೆಗೆ ಹೇಳ್ಬೇಕಂತಂದ್ರೆ, ಒಂದು ಬರ್ತ್ ಅಂಡ್ ಡೆತ್ ಆಕ್ಟ್ ಅಂತ ಇದೆ. ಅದರಲ್ಲಿ ಏನಾಗುತ್ತೆ, ಒಬ್ಬ ಒಬ್ಬ ಮಗು ಜನಿಸಿದ ಇಪ್ಪತ್ತೊಂದು ದಿನಗಳಲ್ಲಿ ನಾವು ಅದನ್ನು ನೋಂದಣಿ ಮಾಡಿಸ್ಕೋಬೇಕು. ಈಗ ಇಪ್ಪತ್ತೊಂದು ದಿನ ದಾಟಿದ ನಂತರ ಏನು, ಇಪ್ಪತ್ತೊಂದರಿಂದ ಮೂವತ್ತು ದಿನ ಒಂದು ಲೇಟ್ ಫೀ ಕಟ್ಟಿ ನಾವು ನೋಂದಣಿ ಮಾಡಿಸ್ಕೋಬಹುದು ಸಿ ಎಂ ಸಿ ಅಲ್ಲಿ, ಅಥವಾ ಆ, ಗ್ರಾಮಗಳಲ್ಲಿದ್ದಲ್ಲಿ ಪಂಚಾಯಿತಿಯಲ್ಲಿ ನಾವು ಅದನ್ನ ನೋಂದಣಿ ಮಾಡಿಸ್ಕೋಬಹುದು. ಸೊ ಈಗ ಲೇಟ್ ಆದಾಗ ಒಂದು ವರ್ಷ ದಾಟಿದ ನಂತರ ಏನ್ ಮಾಡ್ಬೇಕು ಗೊತ್ತಿರಲ್ಲ ಜಾಸ್ತಿ ಜನಕ್ಕೆ. ಆವಾಗ ಅಲ್ದಾಡ್ತಾರೆ, ಬಡ್ದಾಡ್ತಾರೆ. ಸೊ ಅದನ್ನೆಲ್ಲ ತಪ್ಪಿಸ್ಕೋಸ್ ತಪ್ಪಿಸಗೋಸ್ಕರ ಕೋರ್ಟಲ್ಲಿ ಒಂದು ಪಿಟಿಷನ್ ನ ಫೈಲ್ ಮಾಡ್ಬೇಕಾಗುತ್ತೆ. ನಂತರ ಅದರಲ್ಲಿ ವಕೀಲರ ಖರ್ಚು, ಆ ಖರ್ಚು ಎಲ್ಲ ನಿಮಗೆ ಬೀಳುತ್ತೆ. ಸೊ ಕಾನೂನು ಅರಿವು ಇಟ್ಕೊಂಡ ಆದಲ್ಲಿ ನೀವು ಅದನ್ನ ಆ, ಆ ಸಮಯದಲ್ಲಿ ಮಾಡಿಸ್ಕೊಂಡಾಗ ನಿಮಗೆ ಆ, ಒಂದು ಬೇಗ ಪರಿಹಾರವನ್ನು ಕಂಡುಕೊಳ್ತೀರಿ, ನಿಮ್ಮ ಖರ್ಚು ತಪ್ಪಿಸ್ಬೋದು, ನಿಮಗೆ ತಪ್ಪುತ್ತೆ ಅದರಿಂದ. ಸೊ ಎಲ್ಲರಿಗೂ ಒಂದು ಕಾನೂನಿನ ಸಾಕ್ಷರತೆ ಇಟ್ಕೊಳ್ಳೋದು ಬಹಳ ಅವಶ್ಯಕ. ನೆರವು ಅಂದ್ರೆ ಯಾವ ರೀತಿ ಕೊಡ್ತೀವಿ ಅಂತಂದ್ರೆ, ಒಂದು ಲೀಗಲ್ ಸರ್ವಿಸ್ ಅಥಾರಿಟೀಸ್ ಅಂತ ಒಂದು ಆಫೀಸ್ ಇದೆ. ಸೊ ಅದರ ಅಡಿಯಲ್ಲಿ ನಾವು ಯಾರಿಗಾದ್ರೂ ಆ, ಬ- ಆ, ಮೂರು ಲಕ್ಷಕ್ಕಿಂತ ಕಡಿಮೆ ಆದಾಯದವರು ಇದ್ದಾರ ಇದ್ದಾಗ ಅವರಿಗೆ ಉಚಿತವಾಗಿ ಕಾನೂನಿನ ಸಲಹೆಯನ್ನು ಕೊಡ್ತೇವೆ. ಅದ್ರ ಜೊತೆಗೆ ವಕೀಲರು ಬೇ- ಬೇಕಂತಂದ್ರೆ ಅವ್ರಿಗೆ ಅಡ್ವೊಕೇಟ್ಸ್ ಕೂಡ ಫ್ರೀಯಾಗಿ ಅಪಾಯಿಂಟ್ ಮಾಡಿಕೊಡ್ತೇವೆ. ಸೊ ಈ ರೀತಿಯಾದಂಥ ಒಂದು ಆ, ನಮ್ಮ ಕಾನೂನು ಸೇವೆಗಳ ಆ, ಒಂದು ಪ್ರಾಧಿಕಾರ ಫಂಕ್ಷನ್ ಆಗುತ್ತೆ.
ಅಂಥ ಪಾಲಕರನ್ನ ನಾವು ಅನಾದಿ ಕಾಲದಿಂದಲೂ ನಾವು ಬಹಳ ಪೂಜಿಸ್ತಾ ಬಂದಿದ್ದೀವಿ, ಗೌರವಿಸ್ತಾ ಬಂದಿದ್ದೀವಿ. ನಾವು ತಂದೆ ತಂದೆ ತಾಯಿಯರನ್ನ ಮಾತೃದೇವೋ ಭವ, ಪಿತೃದೇವೋ ಭವ ಅಂತ ನಾವು ಹೇಳ್ಕೊಂಡು ಬಂದ ಬಂದಂಥವ್ರು ನಾವು. ಅಂಥ ಒಂದು ಕಲ್ಚರಲ್ಲಿ, ಅಂಥ ಸಂಸ್ಕೃತಿನಲ್ಲಿ ಬಂದಂಥವ್ರು ನಾವು. ತಂದೆ ತಾಯಿಯರನ್ನ ದೇವರು ಅಂತ ಪೂಜಿಸ್ಬೇಕು. ನಾವು ದೇವ್ರು, ನೀವ್ ಯಾರು ನೋಡಿಲ್ಲ, ನಾನು ಯಾರು ನಾನು ನೋಡಿಲ್ಲ, ಯಾರು ನೋಡಿಲ್ಲ. ದೇವ್ರು ನೋಡಿದವ್ರನ್ನೂ ನಾವು ನೋಡಿಲ್ಲ. ಬಟ್ ಹಿಂದೆ ಹಿರಿಯರು, ನೀವು ವೇದಗಳಲ್ಲಿ, ಪುರಾಣಗಳಲ್ಲಿ ನೀವೆಲ್ಲೇ ಸ್ವಲ್ಪ ಅವಲೋಕಿಸಿ ನೋಡಿದಾಗ ನಿಮಗೆ ಕಣ್ಣಿಗೆ ಕಾಣಿಸುವಂತ ದೇವರು ಅಂತಂದ್ರೆ ತಂದೆ ತಾಯಿ. ತಂದೆ ತಾಯಿನಲ್ಲಿ ನೀವು ದೇವರನ್ನ ನೋಡಬಹುದು ಅಂತ ಹೇಳಿ ತುಂಬಾ ಹಿರಿಯರು ಎಲ್ಲ ಹೇಳಿದ್ದಾರೆ. ಅಂಥ ಒಂದು ಸಮಾಜದಲ್ಲಿ ಬಾಳ್ತಕ್ಕಂಥ ನಾವುಗಳು, ಅಂತ ಒಂದು ಹಿನ್ನೆಲೆ ಇಟ್ಕೊಂಡು ಬಂದಂಥವ್ರು ನಾವುಗಳು, ಇವತ್ತಿನ ದಿವಸ ತಂದೆ ತಾಯಿಯನ್ನ ನಿರ್ಲಕ್ಷಿಸುವಂಥದ್ದನ್ನು ನಾವು ನೋಡಿದ್ದೇವೆ. ಬಹಳ ಅದು ಬಹಳ ವಿಷಾದನೀಯ. ಅದು ಆ ತರ ಆಗ್ಬಾರ್ದು. ತಂದೆ ತಾಯಿಯನ್ನ ದೇವರು ಅಂತ ನೋಡ್ಕೊಳ್ಳಿ ಅಂತ ಹೇಳಿ ಪಾಠ ಹೇಳಿಸ್ಕೊಂಡು ಬೆಳ ಬೆಳೆದು ಬಂದಂತ ನಾವುಗಳು ಈ ಈ ದಿನ ಈಗಿನ ಆಧುನಿಕ ಯುಗದಲ್ಲಿ ನಾವು ತಂದೆ ತಾಯಿಯನ್ನ ನಿರ್ಲಕ್ಷಿಸ್ತಾ ಇದ್ದೀವಿ. ಅದಕ್ಕೆ ಹಲವಾರು ಕಾರಣಗಳಿರ್ಬೋದು. ಈಗ ಮಗ ಇರ್ತಾನೆ, ಅವನು ಅಮೆರಿಕಾದಲ್ಲಿ ಕಳ ಅಲ್ಲಿ ಕೆಲ್ಸಕ್ಕೆ ಹೋಗ್ತಾನೆ, ಇಲ್ಲಿಂದ ಇಲ್ಲೆಲ್ಲ ಎಜುಕೇಶನ್ ತಗೊಂಡು ಅಮೆರಿಕಕ್ಕೆ ಹೋಗ್ತಾನೆ. ಅಮೆರಿಕಾದಲ್ಲಿದ್ದಾಗ ಇಲ್ಲಿ ತಂದೆ ತಾಯಿ ಇಬ್ಬರೇ ಇರ್ತಾರೆ, ಅವ್ರನ್ನ ನೋಡ್ಕೊಳ್ಳೋರು ಯಾರು ಇರಲ್ಲ. ಅವ್ರಿಗೆ ಹಣ ಮುಖ್ಯ ಅಲ್ಲ, ಪ್ರೀತಿ ವಿಶ್ವಾಸ ಮುಖ್ಯ. ಮುಪ್ಪಿನ ಕಾಲದಲ್ಲಿ ಮಕ್ಕಳ ಆಶ್ರಯ ಮಕ್ಕಳ ಆಶ್ರಯದಲ್ಲಿ ಇರ್ಬೇಕು ಅಂತ ಅವ್ರು ಇಚ್ಛೆ ಪಡ್ತಾರೆ. ಅದು ಬಹಳ ಮಹತ್ವದ್ದು. ಅದ್ರ ಬಗ್ಗೆ ಎಲ್ಲ ನಾವು ಈ- ಈ ಯುವ ಜನಾಂಗ ಏನಿದೆ, ಮಕ್ಕಳು ಏನಿದ್ದಾರೆ, ಅವರೆಲ್ಲಾನು ಇದ್ರ ಬಗ್ಗೆ ಬಹಳ ಯೋಚನೆ ಮಾಡ ಯೋಚಿಸ್ಬೇಕು. ಯಾಕಂದ್ರೆ ಒಂದ್ ದಿವಸ ಯೌವನ ಕಳೆದು ಎಲ್ಲರೂ ಮುಪ್ಪಿನ ಅವಸ್ಥೆಗೆ ಬಂದೇ ಬರ್ತಾರೆ. ಮುಪ್ಪಿನ ಅವಸ್ಥೆಯಲ್ಲಿ ಅವರು ಬಹಳ ಸೌಖ್ಯವಾಗಿರ್ಬೇಕು, ಸಂತೋಷದಿಂದ ಇರ್ಬೇಕು. ಅದು ನಮ್ಮ ಆ, ಕೇವಲ ನಮ್ಮ ನಿಮ್ಮ ಆಸೆ ಅಲ್ಲ, ಕಾನೂನಿನ ಆಶಯ ಆಶಯ ಕೂಡ ಹೌದು. ಆದ್ದರಿಂದಲೇ ಈ ತರದ ಸನ್ನಿವೇಶಗಳು ಎದುರಾದಾಗ ಈ ತರದ ಸನ್ನಿವೇಶಗಳನ್ನ ನಾವು ಹೇಗೆ ಅದರಿಂದ ಓವರ್ಕಮ್ ಮಾಡಿ ಬರಬೇಕು ಅನ್ನೋ ಕಾರಣದಿಂದಲೇ ಈ ತರದ ಕಾನೂನುಗಳನ್ನು ಮಾಡಿದ್ದಾರೆ.